ಜಗತ್ತಿನ ಮಹಾ ಚುಟುಕು ಕ್ರಿಕೆಟ್ ಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕೆಲವೇ ದಿನಗಳಲ್ಲಿ IPL ಟೂರ್ನಿ ಆರಂಭ ಆಗಲಿದೆ. ಮೈದಾನದ ಒಳಗೆ ಎರಡು ತಂಡಗಳು ಯುದ್ಧ ಮಾಡಿದ್ರೆ ಸ್ಟೇಡಿಯಂ ಹೊರಗೆ ಆ ತಂಡಗಳ ಅಭಿಮಾನಿಗಳು ವಾರ್ ಮಾಡ್ತಾರೆ. ನಮ್ಮ ತಂಡವೇ ನಂಬರ್ 1, ನಮ್ಮ ಟೀಮೇ ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿರೋದು ಅಂತ ಅಭಿಮಾನಿಗಳು ಕಿತ್ತಾಡ್ತಾರೆ. ಕೆಲವೊಮ್ಮೆ ಆರ್ಗ್ಯುಮೆಂಟ್ನಿಂದ ಸ್ಟಾರ್ಟ್ ಆಗಿ ಕೊನೆಗೆ ಹೊಡೆದಾಟ ಬಡಿದಾಟದವರೆಗೂ ಹೋಗಿರುವ ಪ್ರಕರಣಗಳ ಉದಾಹರಣೆಗಳಿವೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರೋ ಟೀಮ್ ಯಾವುದು ಅಂತ ಯಾರನ್ನೇ ಕೇಳಿ ಎಲ್ಲರೂ ಅವರ ಫೇವರೇಟ್ ಟೀಮ್ ಹೆಸರನ್ನೇ ಹೇಳೋದು. ಆದ್ರೆ ಅಸಲಿಯತ್ತೆ ಬೇರೆ, ಫ್ಯಾನ್ ಫಾಲೋವಿಂಗ್ ಅಂಕಿಅಂಶಗಳು ಹೇಳೋದೇ ಬೇರೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರೋ ತಂಡ ಯಾವುದು ಅಂದ್ರೆ Chennai Super Kings. Chennai Super Kings ಅಂದ್ರೆ ಮೊದಲು ನೆನಪಿಗೆ ಬರೋದೇ ಮಹೇಂದ್ರ ಸಿಂಗ್ ಧೋನಿ. 2 ವರ್ಷ ಚೆನ್ನೈ ಟೀಮ್ ನಿಷೇಧವಾದಾಗ ಬಿಟ್ರೆ 2008ರಿಂದಲೂ MS Dhoni Chennai ತಂಡದಲ್ಲೇ ಆಟ ಆಡ್ತಿದ್ದಾರೆ. IPL ತಂಡಗಳಲ್ಲಿ ಅತ್ಯಂತ ಸ್ಟ್ರಾಂಗ್ ಟೀಮ್ ಆಗಿರೋ ಚೆನ್ನೈ ಸೂಪರ್ ಕಿಂಗ್ಸ್ 5 ಬಾರಿ ಚಾಂಪಿಯನ್ ಪಟ್ಟಕ್ಕೇರಿದೆ. 5 ಬಾರಿ IPL trophy ಗೆದ್ದು ತಮ್ಮ ತಾಕತ್ತೇನು ಅಂತ ತೋರಿಸಿದ್ದಲ್ಲದೆ ಚಾಂಪಿಯನ್ ಲೀಗ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ 2 ಬಾರಿ ಗೆಲುವು ಸಾಧಿಸಿದೆ. ಇಂತಹ ಸಾಧನೆ ಮಾಡಿರೋ ಚೆನ್ನೈ ತಂಡ ದೇಶಾದ್ಯಂತ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನ ಹೊಂದಿದೆ. ಇನ್ಸ್ಟಾಗ್ರಾಮ್ ಬರೋಬ್ಬರಿ 16.6 ಮಿಲಿಯನ್ ಅಭಿಮಾನಿಗಳಿದ್ದಾರೆ. ಫೇಸ್ಬುಕ್ನಲ್ಲಿ 14 ಮಿಲಿಯನ್, ಟ್ವಿಟರ್ನಲ್ಲಿ 10.7 ಮಿಲಿಯನ್ ಫ್ಯಾನ್ ಫಾಲೋವಿಂಗ್ ಇದೆ. ಒಟ್ಟಾರೆ 41.3 ಮಿಲಿಯನ್ ಅಭಿಮಾನಿಗಳನ್ನು ಹೊಂದಿದ್ದು ಚೆನ್ನೈ ಸೂಪರ್ ಕಿಂಗ್ಸ್ ಮೊದಲನೇ ಸ್ಥಾನದಲ್ಲಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ನಂತರದ ಸ್ಥಾನದಲ್ಲಿ ಅಂದ್ರೆ ಎರಡನೇ ಪ್ಲೇಸ್ನಲ್ಲಿರೋದು mumbai indians. ಭಾರತದ ವಾಣಿಜ್ಯ ನಗರಿಯ ತಂಡ ಮುಂಬೈ ಇಂಡಿಯನ್ಸ್ಗಿರುವ ಅಭಿಮಾನಿಗಳ ಸಂಖ್ಯೆ ಏನೂ ಕಮ್ಮಿ ಇಲ್ಲ. IPL ಟೂರ್ನಿಯಲ್ಲಿ ಮಾಡದೇ ಇರುವ ಸಾಧನೆ ಏನೂ ಕಮ್ಮಿ ಇಲ್ಲ. mumbai indians ಕೂಡ ಚೆನ್ನೈ ಸೂಪರ್ ಕಿಂಗ್ಸ್ನಂತೆ 5 ಬಾರಿ IPL trophy ಗೆದ್ದಿದೆ. ದೇಶಾದ್ಯಂತ ಅಭಿಮಾನಿಗಳಿದ್ದಾರೆ. ಸ್ಟಾರ್ ಕ್ರಿಕೆಟರ್ಗಳ ಹಾರ್ಡ್ ಕೋರ್ ಅಭಿಮಾನಿಗಳು ಮುಂಬೈ ತಂಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. mumbai indians ತಂಡ ಇನ್ಸ್ಟಾಗ್ರಾಂನಲ್ಲಿ 14.8 ಮಿಲಿಯನ್ ಫಾಲೋವರ್ಸ್ ಹೊಂದಿದೆ. ಫೇಸ್ಬುಕ್ನಲ್ಲಿ 14 ಮಿಲಿಯನ್, ಟ್ವಿಟರ್ನಲ್ಲಿ 8.2 ಮಿಲಿಯನ್ ಫ್ಯಾನ್ಸ್ ಹೊಂದಿದ್ದು ಟೋಟಲ್ ಆಗಿ 37 ಮಿಲಿಯನ್ ಅಭಿಮಾನಿಗಳ ಪ್ರೀತಿಯನ್ನ ಗಳಿಸಿದ್ದು ಎರಡನೇ ಸ್ಥಾನದಲ್ಲಿದೆ. ಟಾಪ್ 3 ಸ್ಥಾನದಲ್ಲಿರೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. RCB ತಂಡ ಯಾವುದೇ ಟೀಮ್ ವಿರುದ್ಧ ಆಟ ಆಡ್ತಿರ್ಲಿ, ಸ್ಟೇಡಿಯಂ ಪೂರ್ತಿ RCB RCB ಅನ್ನೋದೊಂದೇ ಕೇಳಿಸುತ್ತೆ. 17 ವರ್ಷದಿಂದ ಒಂದೇ ಒಂದು IPL trophy ಗೆಲ್ಲದೆ ಹೋದ್ರೂ ಅಭಿಮಾನಿಗಳ ಅಭಿಮಾನವೇನೂ ಕಮ್ಮಿಯಾಗಿಲ್ಲ. ಎಂತಹ ಸಂದರ್ಭದಲ್ಲೂ RCB ತಂಡವನ್ನ ಬಿಟ್ಟು ಕೊಡದ ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದಾರೆ. RCB ತಂಡ ಇನ್ಸ್ಟಾಗ್ರಾಂನಲ್ಲಿ 15.6 ಮಿಲಿಯನ್ ಫ್ಯಾನ್ ಫಾಲೋವಿಂಗ್ ಹೊಂದಿದೆ. ಫೇಸ್ಬುಕ್ನಲ್ಲಿ 10 ಮಿಲಿಯನ್, ಟ್ವಿಟರ್ನಲ್ಲಿ 7.3 ಮಿಲಿಯನ್ ಅಭಿಮಾನಿಗಳನ್ನ ಹೊಂದಿದೆ. Chennai Super Kings, Mumbai Indians ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಮೂರು ತಂಡಗಳು ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದು ಟಾಪ್ 3 ಸ್ಥಾನದಲ್ಲಿವೆ. ಈ ಬಾರಿ IPL trophy ಮೇಲೆ ಕಣ್ಣಿಟ್ಟಿದ್ದು ಜಿದ್ದಾಜಿದ್ದಿನ ಹೋರಾಟ ಮಾಡಲಿವೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.